ಅತ್ಯಾಚಾರಗಳು ನಡೀತಲೇ ಇದೆ. ಈ ಸಮಾಜವನ್ನು ದುರ್ಬಲಗೊಳಿಸ್ತಾ ಇದ್ದಾರೆ ರಾಜಕೀಯ ಪಕ್ಷದವರೆಲ್ಲರೂ ಕೂಡಿ. ನಮ್ಮ ಚುನಾವಣೆ ಬಂದಾಗ ಮಾತ್ರ ನಮ್ಮ ಕೋಲಿ ಸಮಾಜ ನೆನಪಾಗುತ್ತದೆ, ಇಲ್ಲವಾದ್ರೆ ಇಲ್ಲ. ಕೋಲಿ ಸಮಾಜದ ಮೇಲೆ ನಿರಂತರ ಜಿಲ್ಲೆಯಾದ್ಯಂತ ರಾಜ್ಯದಾದ್ಯಂತ ಕೋಲಿ ಸಮಾಜದ ಯುವಕರ ಮೇಲೆ ಮಾರಣಾಂತಿಕ ಹಲ್ಲೆಗಳು ಮತ್ತು ಕೊಲೆಗಳು ಮತ್ತು ಹೆಣ್ಣುಮಕ್ಕಳ ಮೇಲೆ ರೇಪ್ಗಳು ನಡೀತಾ ಇದೆ. ಸರ್ಕಾರ ಕಣ್ಣು ಮುಚ್ಚಿ ಕುಳಿತಾ ಕುಳಿತುಕೊಂಡಿದೆ. ಆದಕ್ಕಾಗಿ ನಮ್ಮ ಸಮಾಜಕ್ಕೆ ನ್ಯಾಯ ಒದಗಿಸಿಕೊಡ್ಬೇಕಾಗಿ ಈ ಮೂಲಕ ಸರ್ಕಾರಕ್ಕೆ ತಹಶೀಲ್ದಾರ್ ಮೂಲಕ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೇವೆ. ಒಂದು ವೇಳೆ ಒಂದು ನ್ಯಾಯ ಸಿಗಲಿಲ್ಲ ಅಂದ್ರೆ ನಾವು ಜಿಲ್ಲಾ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಕೂಡ ಹೋರಾಟ ಮಾಡ್ಲಿಕ್ಕೆ ನಾವು ತಯಾರಿದ್ದೇವೆ ಅಂತ ಹೇಳಿ ಈ ಈ ಮುಖಾಂತರ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಬಂಧುಗಳೇ,
ಬೇಕೇ ಬೇಕು. ಭಾಗ್ಯಶ್ರೀಯನ್ನು ಅತ್ಯಾಚಾರ ಮಾಡಿ ಹತ್ಯೆ ಮಾಡಿದ್ರೆ ಬಸ್ರಿಗೆ ಕೂಡಲೇ ಗುಂಡಾಟ ಮಾಡ್ಲೇಬೇಕು. ಬೇಕೇ ಬೇಕು. ಕಮಲಾಪುರ ತಾಲೂಕಿನ ಒಂದು ಕೋಳಿ ಸಮಾಜದ ಒಂದು ಅಧ್ಯಕ್ಷರ ನೇತೃತ್ವದಲ್ಲಿ ಏನು ಬಸವ ಕಲ್ಯಾಣ ತಾಲೂಕಿನ ಭಾಗ್ಯಶ್ರೀ ಭಂಡಾರಿ ಅವರಿಗೇನು ಮಹಿಳೆಗೇನು ಅತ್ಯಾಚಾರ ಆಗಿ ಹತ್ಯೆ ಆಗಿ ಏನು ಅವ್ರ ಕೊಲೆ ಪ್ರಕರಣದಲ್ಲಿ ಯಾರ್ಯಾರು ಭಾಗಿ ಇದಾರ ಇದನ್ನೆಲ್ಲನೂ ತನಿಖೆ ಮಾಡ್ಬೇಕು. ಮತ್ತು ಕೂಡ್ಲೆ ಏನು ಅವ್ರ ಆರೋಪಿಗಳೇನನ್ಕ ಒಂದು ಸೂಟೌಟ್ ಆರ್ಡರ್ ಪಾಸ್ ಮಾಡ್ಬೇಕಂತ ಹೇಳಿ ಏನು ನಾವು ಆಜ್ಞೆ ಮಾಡಿದೆವು. ಇಲ್ಲಿ ಬೀದರ್ ಜಿಲ್ಲೆದಾಗ್ನು ಸ್ಟ್ರೈಕ್ ಮಾಡಿದೆವು, ಹುಮ್ನಾಬಾದ್ ಮಾಡಿದೆವು, ಗುಲ್ಬರ್ಗದಾಗ ಮಾಡಿದೆವು. ಬಟ್ ಇನ್ನೂ ಇದು ಶಕ್ತಿ ಸಾಲಲಾಗ್ಯದ ನಮ್ದು. ಯಾಕಂದ್ರೆ ಪ್ರತಿ ಸಲಾನು ಒಂದು ಕೋಳಿ ಸಮಾಜದವರು ಹಿಂದುಳಿದವ್ರ ಮೇಲೆ ಪ್ರತಿ ಸಲನು ಒಂದು ಹಲ್ಲೆ ಒಂದು ಒಂದು ಯುವಕರ ಮೇಲಾಗಿರ್ಬೋದು, ಮಹಿಳೆಯರ ಮೇಲಾಗಿರ್ಬೋದು, ಪ್ರತಿ ಸಲ ದೌರ್ಜನ್ಯ ಕನಕ ಹಿಂದುಳಿದ ವರ್ಗದವ್ರ ಮೇಲೆ ಅನ್ಯಾಯ, ಹಿಂದುಳ ಮೇಲ್ವರ್ಗದವ್ರ ಮೇಲೆ ಅನ್ಯಾಯ ಇಲ್ಲ, ಹಿಂದುಳಿದವ್ರ ಮೇಲೆ. ಇವತ್ತಿನಕ ಮಹಾರಾಷ್ಟ್ರದಲ್ಲಿ ನೋಡಿರ್ಬೋದು, ಒಂದ್ ರೆಡ್ಡಿಯವ್ರವ್ರು ಇದು ಅದ್ರಕ ಕೂಡಲೇ ಗುಂಡ ಸೂಟ್ ಔಟ್ ಮಾಡಿದ್ರು ಅವ್ರು. ಯಾಕ ಆ ರೀತಿ? ಯಾಕೆ? ಭಾಗ್ಯಶ್ರೀ ಅದು ಜೀವನ ಅಲ್ವಾ? ಭಾಗ್ಯಶ್ರೀ ಒಂದು ಹೆಣ್ಣು ಅಲ್ವಾ? ಇವ್ರು ಹೆತ್ತೋಳ ಹೆಣ್ಣು, ಇವ್ರಿಗೆ ಕಟ್ಕೊಂಡ್ ಬಂದ ಹೆಂಡತಿ ಹೆಣ್ಣು, ಇವತ್ತಿನಕ ಇವ್ರ ಹೊಟ್ಲು ಮಕ್ಕಳ ಹೆಣ್ಣು. ಆದ್ರೂ ಕೂಡ ಒಂದ್ ಹೆಣ್ಣಿಗೆ ಈ ರೀತಿ ಅನ್ಕಲ್ಲ ಮೋಸ ಮಾಡಿ ಕರ್ಕೊಂಡು ಹೋಗಿ ಒಂದ್ ಮೂರ್ ಜನ ನಾಲ್ಕ್ ಜನ ಕೂಡ ಅತ್ಯಾಚಾರ ಮಾಡಿ, ಸಾಮೂಹಿಕ ಅತ್ಯಾಚಾರ ಮಾಡಿ ಆಕಿಗನಕ ಇವನು ಮಾರಣಿಕವಾಗಿ ಹತ್ಯೆ ಮಾಡ್ತಾರಂದ್ರು ಕೂಡ ಇವತ್ತಿನ ದಿನ ಅನ್ಕ ಅವ್ರ ಮೇಲೆ ಅನ್ಕ ಯಾವ್ದೇ ರೀತಿ ಕಾನೂನು ಕ್ರಮ ಏ ನಾವು ತನಿಖೆ ಮಾಡಿದ್ದೀವಿ, ಹಿಡಿದಿದ್ದೇವೆ, ನೀವು ಹಿಡಿಯೋದಲ್ಲ, ನಿಮ್ಮ ಕೈಲಿ ಕಾನೂನು ಪ್ರಕಾರ ನಿಮ್ ಕಾನೂನು ಕೈ ತಗೊಳಕತ್ತೆ ತಂದ್ ನಮಗ್ ಒಪ್ಪಿಸ್ರಿ, ನಾವು ಕಾನೂನು ಕೈ ತಗೋತೇವ್, ಏನ್ ಮಾಡ್ತೀರಿ ಮಾಡ್ರಿ. ಯಾಕಂದ್ರೆ ಇವತ್ತಿನ ದಿನ ಇಲ್ಲಿ ಬೀದರ್ ಜಿಲ್ಲೆ ಒಂದು ಬಸವಣ್ಣನ ನಾಡಿನೊಳಗ ಒಂದು ಶಾಂತಿ ಒಂದು ತೋಟದೊಳಗ ಅಂತಲ್ಲಿಂತ ಅಕ್ರಮ ನಡೀತದ, ಅಂತಲ್ಲಿಂತ ಮಹಿಳೆಯರಿಗೆ ರಕ್ಷಣೆ ಇಲ್ಲಂದ್ರ ಮತ್ತೆ ಎಂತಲ್ಲಿ ಇರ್ತದ್ರಿ? ನಾವು ಕೇಳ್ಬೇಕಾಗ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ, ಇವತ್ತಿನ ಇಡೀ ಕೋಳಿ ಸಮಾಜದವ್ರು ಬಿಸಿ ಸಿದ್ದರಾಮಯ್ಯವ್ರ ಕುರ್ಚಿಯವ್ರಿಗೆ ತಾಗ್ಬೇಕಾಗ್ಯದ. ಅವಾಗ ಎಲ್ಲಿ ತನ ಅವ್ರ ಕುರ್ಚಿಗ್ ತಾಗಲ್ಲ, ಎಲ್ಲಿ ತನ ಅನ್ಕಲ್ಲ ನಮ್ಮ ಕೂಗು ಅವ್ರಿಗೆ ಮುಟ್ಟಲ್ಲ, ಅಲ್ಲಿ ತನ ಇದೇ ರೀತಿ ನಾವು ಶೋಷಣೆಗೆ ಒಳಗಾಗ್ತೇವ್. ಏನು ಇವತ್ತು ಯುವಕರು ಜಾಗ್ರಾಗ್ಯಾರ, ನಮ್ ಸಮಾಜದವ್ರು ಯುವಕರು ಜಾಗ್ರಾಗ್ಯಾರ, ಮಹಿಳೆಯರು ಜಾಗ್ರಾಗ್ಯಾರ. ಇನ್ನ ಇದು ಇವತ್ತು ಸ್ಟ್ರೈಕ್ ಮಾಡೋ ಸುದ್ದಿ ಇನ್ನ ಬಾಳ ಕಡೆಗೆ ಹೋಗಿಲ್ಲ, ಇಲ್ಲಾಂದ್ರೆ ಅನೇಕ ಮಹಿಳೆಯರು ಸೇರೋರು ಇದ್ರು ಇಲ್ಲಿ. ಯಾಕಂದ್ರೆ ಒಂದು ತಾಲೂಕಾ ಸಭೆ ಮಾಡಿ ಪಾಪ ಮೀಟಿಂಗ್ ಕರ್ದಿರು ನಮ್ ಚಂದ್ರಕಾಂತ್ ಅವರು. ಆ ಸಭೆಗೆ ನಾವು ಬರ್ಲಕ್ಕಾಗಿಲ್ಲ, ಅದಕ್ಕೆ ನಾವು ಕ್ಷಮೆ ಯಾಚಿಸ್ತೇವು. ಏನು ಇನ್ ಮುಂದಿನ ದಿನಗಳದೊಳಗ ಅವ್ರಿಗೆ ಏನಾದ್ರು ಕಾನೂನು ಪ್ರಕಾರ ಕ್ರಮ ತಗೊಂಡು ಅವ್ರಿಗೆ ಒಂದು ಏನೋ ಸೂಟ್ ಆರ್ಡರ್ ಪಾಸ್ ಮಾಡ್ಲಿಲ್ಲ ಅಂತಂದ್ರ ನಾವು ಉಗ್ರವಾದ ರೀತಿಯಲ್ಲಿ ಈಗ ನಮ್ಮ ಹಿರಿಯರು ಹೇಳ್ದಂಗ ಇಲ್ಲಿದ್ದು ಪಾದಯಾತ್ರೆ ಮುಖಾಂತರ ನಂದು ಕಮಲಾಪುರ ತಾಲೂಕ ಏನ್ ನನ್ನ ತಾಲೂಕದೊಳಗನಕ ಈ ರೀತಿ ಅನ್ಯಾಯ ಆಗದಂದ್ರ ನಾವು ನಿಜಕ್ಕೂ ನಾವು ಸಹಿಸಲ್ಲ. ಇದ್ರ ಬಿಸಿ ಸರ್ಕಾರಕ್ಕೆ ತಾಗೆ ತಾಗಿಸ್ತೇವು. ಮತ್ತು ನಾವು ಅನ್ಕ ಹುಮ್ನಾಬಾದಲ್ಲಿ ಸ್ಟ್ರೈಕ್ ಮಾಡ್ದ ಅನ್ಕ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳಿದ್ದೇವೆ ನಾವು, ಸಂಗೊಳ್ಳಿ ರಾಯಣ್ಣ ಅವ್ರ ಅನ್ಕ ಏನು ಮೂರ್ತಿ ಅನಾವರಣಕ್ಕೆ ಬರ್ತೀರಿ ಅವಾಗನಕ ಬಡ ಕುಟುಂಬದವ್ರಿಗೆ ನೀವು ಭೇಟಿ ಆಗ್ಲೇಬೇಕಂತೇಳಿ. ಅದನ್ನು ಕಾದ್ ನೋಡ್ತೇವೆ ಇವತ್ತೊಂದ್ ದಿವ್ಸ ಅವ್ರೇನ್ ಭೇಟಿ ಆಗ್ತಾರ ಇಲ್ವಾ. ಯಾಕಂದ್ರ ಎಲ್ಲೋ ಮೂರ್ತಿ ಅದ ಅಂದಲ್ಲಿ ನೀವು ಹೋಗ್ತೀರಿ, ಎಲ್ಲೋ ಮತ್ತೆ ಯಾರಿಗೋ ಏನೋ ಆಗ್ಯಂದ್ರೆ ಯಾರ್ದೋ ಮನ್ಯಾಗ ಊಟಕ್ಕೆ ಟೈಮ್ ತಗೋತೀರಿ, ಯಾರ್ದೋ ಮನ್ಯಾಗ ರೆಸ್ಟ್ ಟೈಮ್ ತಗೋತೀರಿ ಅಂದ್ಮೇಲೆ ಇವತ್ತಿನ ದಿನ ಅನ್ಕ ಒಬ್ಬ ಬಡ ಕುಟುಂಬದಕ್ಕೆ, ಒಬ್ಬ ಕೋಳಿ ಸಮಾಜದಕ್ಕೆ, ಹಿಂದುಳಿದ ವರ್ಗದಕ್ಕೆ ಹೆಣ್ಮಕ್ಳಿಗೆ ಅನ್ಕ ಅನ್ಯಾಯ ಆಗ್ಯದ. ಇವತ್ತನಕ ಆಕಿ ಆ ಅನ್ಯಾಯಕ್ಕೆ ಒಳಗಾಗನ್ಕ ಕುಟುಂಬ ಅನ್ಕ ನರಳತ್ತದ. ಅವ್ರ ಮನಿಗ್ ಹೋಗಿದ್ದೇವ್ ನಾವು, ಅವ್ರ ಮನಿಗ್ ಇರ್ಲಕ್ ಜಾಗ ಇಲ್ಲ ಅವ್ರಿಗೆ. ನಾಲ್ಕೇ ನಾಲ್ಕು ಪತ್ರದ ಒಂದು ಪತ್ರ ರೂಮ್ನಲ್ಲಿ ಅನ್ಕಲ್ಲ ಒಂದು ಎಲ್ಲಾ ಕಡೆ ಮಳಿ ಬಂದ್ರ ನೀರ್ ಸಹಿತ ಅಂತ ಒಂದು ಬಡ ಕುಟುಂಬದೊಳಗ ಅವ್ರಿಗೆ ಆರ್ಥಿಕವಾಗಿ ಅವ್ರ ಯಾರು ಒಂದು ಕೋಟಿ ರೂಪಾಯಿ ಪರಿಹಾರನೂ ಕೊಡಬೇಕು. ಮತ್ತೆ ಇನ್ನೊಂದು ಅವ್ರು ಎಸ್ ಟಿ ಸರ್ಟಿಫಿಕೇಟ್ ತಗೊಂಡಿರೋದ್ರಿಂದ ಅವ್ರ ಮನ್ಯಾಗ ಅನ್ಕ ಅವ್ರ ತಮ್ಮ ಇದ್ದಾನೆ, ಅವ್ರಿಗೆ ಒಂದು ಗೌರ್ಮೆಂಟ್ ಸರ್ವಿಟ್ ಇಲ್ಲ, ಅವ್ರ ತಂದೆಗೆ ಒಂದು ಯಾವ್ದಾರೇ ಒಂದು ಎಂಪ್ಲಾಯ್ ಒಳಗೆ ಗೌರ್ಮೆಂಟ್ ಎಂಪ್ಲಾಯ್ ಮಾಡ್ಕೋಬೇಕು. ಅದಕ್ಕಾಗಿ ಅವರು ಮಾನ್ಯ ಮುಖ್ಯಮಂತ್ರಿ ಅವ್ರಿಗೆ ನಾವು ಮನವಿ ಅದ ನಮ್ಮದು, ದಯಮಾಡಿ ಕೂಡಲೇ ಎಲ್ಲ ನಮ್ಮ ಬೇಡಿಕೆಗಳು ಈಡೇರಿಸ್ಬೇಕಂತೇಳಿ ನಂಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡುವಂತ ನಮ್ಗೊಂದು.